ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಜಾತವೇದಸೇ ಸುನವಾಮ ಸೋಮಮರಾತೀತೋ ನಿದಹಾತಿ ವೇದಾಃ ಸನಃ ಪರ್ಷತಿ ದುರ್ಗಾಣಿ ವಿಶ್ವಾನಾವೇವ ಸಿಂಧುಂ ದುರಿತಾತ್ಯಗ್ನಿಃ ಸ್ವಾಮಗ್ನಿವರ್ಣಾಂ ತಮಸಾಜ್ವಲಂತೀಂ ವೈಲೋಚನೀಂ ಕರ್ಮಫಲೇಷುಷ್ಟಾಂ ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ. ದುರ್ಗಾಂ ದೇವೀಗುಂ ಶರಣಮಹಂ ಪ್ರಪದ್ಯೆ. ಸರಸಜನಲಯೇಂ ಸರೋಜಹಸ್ತೇಂ ಧವಲತರಾಗುಂ ಶಗಂಧಮಾಲ್ಯಶೋಭೇಂ ಭಗವತಿ ಹರಿವಲ್ಲಭೆ ಮನೋಜ್ಞೆ ಮನೋತ್ರಿಭುವನಭೂತಿಕರಿ ಪ್ರಸೀದ ಮಹ್ಯಂ ವಿಷ್ಣುಪತ್ನೀಂ ಕ್ಷಮಾಂ ದೇವೀಂ ಮಾಧವೀಂ ಮಾಧವಪ್ರಿಯಾಂ ವಿಷ್ಣುಪ್ರಿಯಸಖೀಂ ದೇವಿ ನಮಾಮ್ಯಚ್ಯುತವಲ್ಲಭಾಂ. ಸರಸಜನಲೀಂ ಸರೋಜಹಸ್ತೆ ಧವಲತರಾಗುಂ ಶಗಂಧಮಾಲ್ಯಶೋಭೇಂ ಶ್ರೀಂ ಅಂಬಾಂ ಭಗವತೀಂ ಶ್ರೀಂ ಲಲಿತಾಂ ರಾಜರಾಜೇಶ್ವರೀಂ. ಹರಿಂ ಕರಾಸನಗರ್ಭಿತಾಂ ನಲಸಿಕಾಂ ಸೋಂ ಕ್ಲೀಂ ಕಳಾಂ ಬಿಭ್ರತೀಂ ಸವರ್ಣಾಂ ವರದಾರಣೀಂ ಚ ವರಸದಾಂ ದೌತಾಂ ತ್ರಿನೇತ್ರೋಜ್ವಲಾಂ ವಂದೇ ಪುಸ್ತಕಪಾಸಮಂಕುಶಧರಾಂ ಸೃಗ್ಭೂಷಿತಾಮುಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಫರಾತ್ಫರಕಳಾಂ ಶ್ರೀಚಕ್ರಸಂಚಾರಿಣೀಂ. ಶ್ರೀಂ ಲಲಿತಾಂಬಿಕಾಯ ನಮಃ. ದುರ್ಗಾಂಬಿಕಾಯ ನಮಃ. ಕ್ಷೇತ್ರಪಾಲಿನೇ ನಮಃ. ನವದುರ್ಗಾಯ ನಮಃ. ತ್ರಿಕಾಲಗ್ನಸಂಪನ್ನೇ ನಮಃ. ಭುವನೇಶ್ವರ್ಯೇ ನಮಃ. ಲಲಿತಾ ರಾಜರಾಜೇಶ್ವರಿ ನಮಃ. ಶ್ರೀಚಕ್ರಸಿಂಹಾಸನೇಶ್ವರಿ ಶ್ರೀ ಲಲಿತಾಂಬಿಕಾಯೇ ನಮೋ ನಮಃ.
ತಿಳ್ಕೊಳ್ಬೇಕಾಗಿರ್ತಕ್ಕಂತಹ ವಿಚಾರಗಳಂತೂ ತುಂಬ ಇದೆ. ಆ ತಿಳ್ಕೊಳ್ಳೋ ವಿಚಾರಗಳಲ್ಲಿ ಬಹಳ ಅರ್ಥಗರ್ಭಿತವಾಗಿ ನಾವು ತಿಳ್ಕೊಳ್ಳುವಂಥದ್ದಿದೆ. ಇಲ್ಲಿ ವೃಕ್ಷಗಳ ಬಗ್ಗೆ ನಾನು ಹೇಳಿದ್ದೆ ಮತ್ತು ರಾಶಿ ಬಗ್ಗೆ ಹೇಳಿದ್ದೆ. ಅದನ್ನು ಇವತ್ತು ಬಹಳ ಸ್ಪಷ್ಟೀಕರಿಸ್ತಾ ಇದ್ದೇನೆ. ಏಕೆಂದರೆ ಮಿಥುನ ರಾಶಿಯವರಿಗೂ ಸಹಿತ ಇಲ್ಲಿ ಒಂದೊಂದು ರಾಶಿಯವರ ಅವರ ಚಹರೆಗಳು, ಅವರು ಹೇಗಿರ್ತಾರೆ, ಅವರ ಸ್ವಭಾವ ಏನು, ಅಲ್ಲಿ ರಾಶ್ಯಾಧಿಪತಿ ಯಾರು ಮತ್ತು ರಾಶಿಗಳಿಗೆ ಯಾವ ಗ್ರಹಗಳು ಸಹಾಯದಲ್ಲಿರುತ್ತೆ ಮತ್ತು ಬೇರೆ ಗ್ರಹಗಳಲ್ಲಿ ಬಂದಾಗ ಆ ದೋಷ ಹೇಗೆ ಬರುತ್ತೆ, ಅದಕ್ಕಿಂತ ಮುಖ್ಯವಾಗಿ ಯಾವ್ಯಾವ ಪಾದಕ್ಕೆ ಅಂದರೆ ಯಾವ್ಯಾವ ನಕ್ಷತ್ರಕ್ಕೆ ಯಾವ ರಾಶಿ ಆಗತ್ತೆ. ಇಲ್ಲಿ ನಕ್ಷತ್ರ ಮತ್ತು ರಾಶಿ, 27 ನಕ್ಷತ್ರ 12 ರಾಶಿ. ಆ 12 ರಾಶಿಗೆ 27 ನಕ್ಷತ್ರ ಡಿವೈಡ್ ಆಗುತ್ತೆ. ಅದರ ಭಾಗ ಆಗೋದು ಹೇಗೆ ಮತ್ತು ಅಕ್ಷರಗಳು ಹೇಗೆ? ನಿಮ್ಮ ಹೆಸರಿನ ಮೊದಲನೇ ಅಕ್ಷರ ಇದಾಗಿದ್ದರೆ ಅದಕ್ಕೆ ಇಂಥದ್ದೇ ರಾಶಿ ಅಂತ ಈಸಿಯಾಗಿ ತಿಳ್ಕೊಳ್ಬೋದು. ಅಂತಹ ಒಂದು ವಿಷಯವನ್ನು ಇವತ್ತು ನಾವು ತಿಳಿಸ್ತಾ ಇದ್ದೇನೆ. ಮೃಗಶಿರ ನಕ್ಷತ್ರ 3 ಮತ್ತು 4 ಮಿಥುನ ರಾಶಿಯವರು. ಮೊದಲು ಮಿಥುನ ರಾಶಿ ಅಂತ ಬರ್ಕೊಳ್ಳಿ. ಮಿಥುನ ರಾಶಿ ನಿಮ್ಮ ವಾಸ್ತುಗೃಹದಲ್ಲಿ ಯಾರಾದರೂ ಇದ್ದರೆ ಅವರಿಗೆ ಇದರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡಿ. ಹಾಗೆ ಇನ್ನೂ 4 ಜನಕ್ಕೆ ಅನುಕೂಲವಾಗುವಂಥ ರೀತಿ ಇಟ್ಕೊಳ್ಳುವಂಥದ್ದು ಬಹಳ ಉತ್ತಮ. ಇದರಿಂದ ಬಹಳ ಅನುಕೂಲನೂ ಆಗುತ್ತೆ. ಮಿಥುನ ರಾಶಿ ಮೃಗಶಿರ ನಕ್ಷತ್ರ 3 ಮತ್ತು 4, ಮೂರನೇ ಪಾದ ನಾಲ್ಕನೇ ಪಾದ.
ಅಕ್ಷರ ಬಂದು ಕ, ಕಿ, ಕ ಮತ್ತು ಕಿ. ಆರಿದ್ರ ನಕ್ಷತ್ರ 1, 2, 3, 4. ಆರಿದ್ರ ನಕ್ಷತ್ರ 4 ಪಾದ. ಮೃಗಶಿರ ನಕ್ಷತ್ರ ಮೂರನೇದು ಮತ್ತು ನಾಲ್ಕನೇ ಪಾದ. ಆರಿದ್ರ ನಕ್ಷತ್ರಕ್ಕೆ ಕು, ಪ, ಜ್ಞ, ಭ. ಪುನರ್ವಸು ನಕ್ಷತ್ರಕ್ಕೆ ಪುನರ್ವಸು ನಕ್ಷತ್ರ 3 ಪಾದ ಸೇರಿಕೊಳ್ಳುತ್ತೆ. 1, 2, 3. ಮಿಥುನ ಆದಮೇಲೆ ಕರ್ಕಾಟಕ ರಾಶಿ ಬರುತ್ತೆ. ಕರ್ಕಾಟಕ ರಾಶಿಗೆ ಪುನರ್ವಸು ನಕ್ಷತ್ರದ 1ನೇ ಪಾದ ಸೇರುತ್ತೆ. ಇಲ್ಲಿ ಪುನರ್ವಸು ನಕ್ಷತ್ರ 4 ಪಾದದಲ್ಲಿ 3 ಪಾದ ಮಾತ್ರ ಮಿಥುನ ರಾಶಿಯಲ್ಲಿರುತ್ತೆ. ಅದಕ್ಕೋಸ್ಕರ ಕೆ, ಕೋ, ಹ ಈ ಅಕ್ಷರಗಳು ಪುನರ್ವಸು ನಕ್ಷತ್ರ ಮೂರನೇ ಪಾದದಲ್ಲಿರುತ್ತೆ. ಅಲ್ಲಿಗೆ ಮೃಗಶಿರ, ಆರಿದ್ರ, ಪುನರ್ವಸು ಈ ಮೂರು ಸೇರಿ ಮಿಥುನ ರಾಶಿ ಬರುತ್ತೆ. ಮಿಥುನ ರಾಶಿಯವರ ಭವಿಷ್ಯತ್ತಲ್ಲಿ ಮಿಥುನ ರಾಶಿ ಗುಣಲಕ್ಷಣಗಳನ್ನು ನಾವು ತಿಳ್ಕೊಳ್ಳೋಣ. ಲಾಂಛನ ಬಂದು ಗಂಡು ಮತ್ತು ಹೆಣ್ಣು ಜೋಡಿ ಇರತಕ್ಕಂತಹದ್ದು. ಗಂಡು ಹೆಣ್ಣು ಏಕಕಾಲದಲ್ಲಿ ನಾವು ನೋಡಿದಾಗ ಹೇಗಿರುತ್ತೋ ಆ ಚಿತ್ರವೇ, ಆ ಒಂದು ಅಂಶವೇ ಇಲ್ಲಿ ಲಾಂಛನ ಇರತಕ್ಕಂತಹದ್ದು ಮಿಥುನ ರಾಶಿಯವರಿಗೆ. ಅದಕ್ಕೆ ಅದನ್ನು ಮಿಥುನ ರಾಶಿ ಅಂತೆಲ್ಲ ಹೇಳ್ತಾರೆ. ರಾಶ್ಯಾಧಿಪತಿ ಬುಧ, ತತ್ವ ಆಕಾಶ, ರಾಶಿ ತತ್ವ ಉಭಯ, ದಿಕ್ಕು ಪಶ್ಚಿಮ, ಲಿಂಗ ಪುರುಷ, ವರ್ಣ ಶೂದ್ರ, ಸ್ವಭಾವ ಕ್ರೂರ. ಅಂದರೆ ಯಾವಾಗೂ ಒಳಗೊಂದು ಯೋಚನೆ ಮಾಡ್ತಿರ್ತೀರಿ, ಹೊರಗೊಂದು ಯೋಚನೆ ಮಾಡ್ತಿರ್ತೀರಿ. ನಿಮ್ಮ ಕಣ್ಣುಗಳು ನೋಡೋದೇನಿದೆ, ಆದರೆ ನೀವು ಮಾಡೋ ಕೆಲಸನೇ ಬೇರೊಂದಾಗಿರುತ್ತೆ. ನಿಮ್ಮ ಮನಸ್ಸು ಸ್ಥಿಮಿತದಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ. ಮನಸ್ಸಿನ ವೇಗ ಬೇರೆ ಕಡೆ ಹರಿದು ಬಿಡ್ತಾ ಇರ್ತೀರಿ. ನಿಮ್ಮ ಆಲೋಚನೆ ನಿಮ್ಮ ಮನಸ್ಸಿಗೆ ಪ್ರಕಾರ ಆಗೋದಿಲ್ಲ. ಕೆಲವೊಮ್ಮೆ ಕೈಕಟ್ಟಿ ಕೂರ್ಬೇಕಾಗತ್ತೆ, ಕೆಲವೊಮ್ಮೆ ನಿಮ್ಗೆ ಅರಿವೇ ಇಲ್ಲದಂಥ ರೀತಿ ನಿಮ್ಮ ಕೆಲಸ ಸಾಧನೆ ಆಗೋಗಿರುತ್ತೆ. ಏನೇ ಆದರೂ ಮನಸ್ಥಿತಿ ಅಂತಕ್ಕಂಥದ್ದನ್ನು ತಾಳ್ಮೆಯಿಂದ ಸಮಾಧಾನವಾಗಿ ಇಟ್ಕೊಂಡು ನಡ್ಸೋಕ್ಕಾಗೋದಿಲ್ಲ. ಆದರೂ ನಾನು ಒಳ್ಳೇದ ಕಡೆ ಇದ್ದೀನಿ, ಒಳ್ಳೇದನ್ನೇ ಮಾಡ್ತಿದ್ದೀನಿ, ಒಳ್ಳೇದ್ರ ಬಗ್ಗೆ ಒಳ್ಳೇದ ಪರ ಚಿಂತನೆ ಮಾಡ್ತಿದ್ದೀನಿ, ಒಳ್ಳೇದನ್ನೇ ಮಾಡ್ಕೊಂಡು ಮುಂದೆ ನಡಿತೀನಿ ಅಂದ್ರೂ ಒಳ ಮನಸ್ಸು ಇನ್ನೊಂದು ಕಡೆ ಬಹಳ ವೇಗವಾಗಿ ನಡೀತಿರುತ್ತೆ. ಅಂದರೆ ಒಬ್ಬ ವ್ಯಕ್ತಿಗೆ ಎರಡು ಮನಸ್ಸಿರುತ್ತೆ. ಒಳ್ಳೇದು ಮಾಡಿದ್ರೂ ಕೆಟ್ಟದ್ದು ಹೇಳ್ತಿರುತ್ತೆ, ಕೆಟ್ಟದ್ದು ಮಾಡಿದಾಗ ಒಳ್ಳೇದು ದಂಡಿಸ್ತಾ ಇರುತ್ತೆ. ಆ ದಂಡನೆ ಮಾಡ್ತಕ್ಕಂಥದ್ದು ಒಳ್ಳೇದು ಕೆಟ್ಟದ್ರ ಬಗ್ಗೆ ವಿಮರ್ಶೆ ಮಾಡುವಂಥ ಮನಸ್ಸು ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಎರಡೆರಡಿರುತ್ತೆ. ಅಂತಹದ್ರಲ್ಲಿ ಮನಸ್ಥಿತಿ ಸ್ವಲ್ಪ ಮಟ್ಟಿಗೆ ಕ್ರೂರತನದಲ್ಲಿ ಯೋಚನೆ ಮಾಡ್ತಾ ಇರುತ್ತೆ. ಇನ್ನು ಕಾಲಪುರುಷನ ಅಂಗ. ಕಾಲಪುರುಷನ ಅಂಗ ಅಂದರೆ ನಾನು ಮೊದಲಿಂದ ಹೇಳ್ತಾ ಬರ್ತಾ ಇದ್ದೀನಿ, ಪ್ರತಿಯೊಂದು ಗ್ರಹಗಳಿಗೂ ಅಂದರೆ ಪ್ರತಿ ರಾಶಿಯಲ್ಲೂ ಈ ದೇಹದಲ್ಲಿ ಒಂದೊಂದು ಅಂಗಗಳು ಆಗ್ತಾ ಇರತ್ತೆ. ಮೇಷ ತಲೆ ಆಯಿತು, vrishabha ಮುಖ ಆಯಿತು, ಮಿಥುನ ಭುಜಗಳಾಯಿತು. ಈ ಎರಡು ಭುಜಗಳಿದೆಯಲ್ಲ, ಈ ಭುಜದ ಭಾಗ ಇಲ್ಲಿರ್ತಕ್ಕಂತಹದ್ದು ಮಿಥುನ ರಾಶಿಗೆ ಸಂಬಂಧಪಡುತ್ತೆ. ಇನ್ನು ರಾಶಿಯ ರತ್ನ ಪಚ್ಚೆ, ಅಂದರೆ ಹಸಿರು, ತಾಯಿ ಲಕ್ಷ್ಮಿಗೆ ಬಹಳ ಪ್ರೀತಿ.
ಅದರಿಂದ ಲಕ್ಷ್ಮೀದೊಂದು ಫೋಟೋ ನೋಡಿ, ಯಾವುದೇ ಲಕ್ಷ್ಮಿ ಫೋಟೋ ಹೆಂಗೇ ಇರಲಿ, ಆ ಲಕ್ಷ್ಮಿ ನಿಂತಿರಲಿ, ಕೂತಿರಲಿ, ಅಥವಾ ಅಮ್ಮನವರು ವಿಷ್ಣು ಪಕ್ಕದಲ್ಲಿರಲಿ, ಅಲ್ಲಿ ಅವಳ ಹೃದಯದ ಮೇಲೆ ಅಥವಾ ಅವಳ ಕಿವಿ ಓಲೆನೋ ಅಥವಾ ಆಕೆಯ ಒಂದು ವಿಶೇಷವಾಗಿರ್ತಕ್ಕಂಥ ಯಾವುದೋ ಒಂದು ಭಾಗದಲ್ಲಿ ಒಂದು ಪಚ್ಚೆ ಕಲ್ಲು ಇದ್ದೇ ಇರುತ್ತೆ. ಅಂದರೆ ಬುಧ ಹಾಗಿರ್ತಕ್ಕಂಥದ್ದು. ಇನ್ನು ಅದೃಷ್ಟದ ಬಣ್ಣ ಹಸಿರು, ಹಳದಿ. ಅದೃಷ್ಟದ ದಿನ ಬುಧವಾರ ಮತ್ತು ಸೋಮವಾರ. ಅದೃಷ್ಟದ ದೇವತೆ ಗಣಪತಿ. ನೀವು ಸದಾಕಾಲ ಗಣಪತಿಯನ್ನು ಪ್ರಾರ್ಥನೆ ಮಾಡೋದ್ರಿಂದ, ಗಣಪತಿಯ ಆರಾಧನೆ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಇನ್ನು ಅದೃಷ್ಟದ ಸಂಖ್ಯೆ 5, 2, 6, 3. ಅದೃಷ್ಟದ ದಿನಾಂಕ 5, 14, 23. 5, 14, 23 ನಿಮ್ಮ ಅದೃಷ್ಟದ ದಿನಾಂಕ. ನಿಮಗೆ ಮಿತ್ರ ರಾಶಿಗಳು ಅಂದರೆ ಯಾರು ಸ್ನೇಹವನ್ನು ಬಯಸುವಂಥ, ಸ್ನೇಹದಲ್ಲಿರ್ತಕ್ಕಂಥ, ಇಂತಿಂಥ ರಾಶಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ನಿಮಗೆ ಹೆಚ್ಚು ಸ್ನೇಹ ಬೆಳೆಸ್ತಾರೆ. ಅದರಲ್ಲಿ ಮೇಷ, simha, tula, kanya. ಮೇಷ, simha, tula, kanya ಇದು ಮಿತ್ರ ರಾಶಿ. ಶತ್ರು ರಾಶಿಗಳು ಅಂದರೆ ಯಾವಾಗೂ ಶತ್ರುತ್ವವನ್ನು ಬಯಸ್ತಕ್ಕಂಥದ್ದು, ನಿಮ್ಮ ನೋಡಿದ್ರೆ ಆಗದಿರತಕ್ಕಂಥದ್ದು, ನೀವೇನೇ ಯೋಚನೆ ಮಾಡಿದ್ರೆ ಅದು ಬೇರೆ ಥರ ಆಗುವಂಥದ್ದು. ಅಂತಹ ವ್ಯಕ್ತಿಗಳೊಬ್ಬರು ಪಕ್ಕದಲ್ಲಿದ್ದಾಗ ನಿಮಗೇನಾದ್ರು ಒಂದು ಸಮಸ್ಯೆ ಎದುರಾಗುವಂಥದ್ದು. ಇಂತಹ ತೆಗೆದುಕೊಳ್ಳಬಹುದಾದರೆ ಶತ್ರು ರಾಶಿ ಅಂತ ಕರ್ಕಟಕ ರಾಶಿ. ಕರ್ಕಟಕ ರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಸ್ವಲ್ಪ ಮಟ್ಟಿಗೆ ನಿಮ್ಮ ಬಗ್ಗೆ ಬೇರೆ ಥರನೇ ಚಿಂತನೆ ಮಾಡ್ತಿರ್ತಾರೆ. ಅವರು ಇದ್ದಾಗ ಸ್ವಲ್ಪ ಹುಷಾರಾಗೇ ಇರಿ. ಅದೃಷ್ಟಕ್ಕೆ ಕಂತೆಗೆ ತಕ್ಕ ಬಂತೆ ಅಂತ ಗಂಡ ಹೆಂಡ್ತಿರದೇನಾದರೂ ಈ ಥರ ಆಗೋಗ್ಬಿಟ್ರೆ ಇಬ್ಬರ ಚಿಂತನೆ, ಇಬ್ಬರ ಹೋರಾಟ, ಇಬ್ಬರ ಮನಸ್ಸು, ಇಬ್ಬರ ಆಲೋಚನೆ, ಇಬ್ಬರ ವ್ಯಕ್ತಿತ್ವ ಅಬ್ಬಾ ಹೇಳ್ತಿರ್ದದು. ಇವರು ರೂಮಲ್ಲಿದ್ದರೆ ಅವ್ರು ಹಾಲಲ್ಲಿರ್ತಾರೆ, ಅವ್ರು ಹಾಲಲ್ಲಿದ್ದರೆ ರೂಮಲ್ಲಿರ್ತಾರೆ. ಇಬ್ಬರು ಒಂದು ಕಡೆ ಸೇರಿ ಗಲಾಟೆ ಮಾಡ್ಕೊಳ್ತಾರೆ. ಮಲಗಿರುವ ಮಂಚದಿಂದ ಒಬ್ಬರು ತಳಗಡೆ ಮಲ್ಕೊಳ್ತಾರೆ, ಒಬ್ಬರು ಮೇಲೆ ಮಲಗ್ತಾರೆ. ಇದು ನಡೆಯುತ್ತೆ. ಅದರಿಂದ ರಾಶಿ ಫಲಗಳನ್ನು ಆಲೋಚನೆ ಮಾಡಿ ನಾವು ಇವೆಲ್ಲವನ್ನು ಸಿದ್ಧ ಗುಣಪದಕಗಳನ್ನು ನೋಡಬೇಕಾಗತ್ತೆ. ಒಂದು ಹೆಣ್ಣು ಗಂಡಿನ ಜಾತಕ ನೋಡಬೇಕಾದ್ರೆ ಇವೆಲ್ಲವನ್ನೂ ಆಲೋಚನೆ ಮಾಡಿದ್ರೆ ಆಗ ಸರಿ ಬರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿರ್ತಕ್ಕಂತಹ ಗುಣ ನಿರ್ಭಯವಾಗಿ ಓಡಾಡ್ತಕ್ಕಂಥದ್ದು ಮತ್ತು ರಸಿಕತ್ವದಲ್ಲಿ ಮುಂದಾಗುವಂಥದ್ದು. ಯಾವಾಗೂ ರಸಿಕತ್ವನೇ, ಏನಾದರೂ ಒಂದು ಆಲೋಚನೆ ಮಾಡ್ತಕ್ಕಂಥದ್ದು, ಒಂದು ಹೊಸತನವನ್ನು ನೋಡ್ತಕ್ಕಂಥದ್ದು, ಒಂದು ಮನಸ್ಸಿಗೆ ಮೃದುವಾಗಿರ್ತಕ್ಕಂಥದ್ದು, ಒಂದು ಹೊಸತನವಾದಂಥ ಹೊಸ ಆಸೆ ಆಕಾಂಕ್ಷೆಗಳನ್ನು ಹುಟ್ಟಿಸ್ಕೊಳ್ತಕ್ಕಂಥದ್ದು. ಯಾರಾದರೂ ಕಂಡಲ್ಲಿ ನೋಡಿದ್ರೆ ಸಂಪೂರ್ಣವಾಗಿ ಊಟ ಮಾಡದಷ್ಟೇ ಫಲ ಅನ್ಕೊಳ್ಳುವಂಥದ್ದು. ಅಂದರೆ ತನಗೆ ತಾನು ಸ್ಪರ್ಶಿಸಿದರೆ ಮಾತ್ರ ಅಥವಾ ಇನ್ನೊಬ್ಬರ ತಟ್ಟೆಯಲ್ಲಿರ್ತಕ್ಕಂಥ ಪದಾರ್ಥ ನೋಡಿ ನಾನು ತಿಂದರೆ ಮಾತ್ರ ಅಲ್ಲ, ನಾನು ತಿಂದಿದ್ದೀನಿ, ನಾನು ನೋಡಿದ್ದೀನಿ, ನನಗೆ ಗೊತ್ತು, ನಿರ್ಭಯ. ಮತ್ತು ಇನ್ನೊಂದೇನೆಂದರೆ ಯಾರಿಗೂ ತಲೆ ಕೆಡಿಸ್ಕೊಳ್ಳಲ್ಲ. ಹೇಳ್ತಾರಲ್ಲ, ನಮ್ಮದು ರಾಮರಾಜ್ಯ, ಅಥವಾ ನಾವಿರ್ತಕ್ಕಂಥದ್ದೇ ಹೀಗೆ, ನಮ್ಮ ರಾಜ್ಯವೇ ಹೀಗೆ, ನಾನು ಬದುಕೋದೇ ಹೀಗೆ, ಈ ಪ್ರಕಾರವಾದಂತಹ ಒಂದಷ್ಟು ಮಾತು ಅಲ್ಲಿರುತ್ತೆ. ಇರಲಿ. ಮಿಥುನ ರಾಶಿಯವರಿಗೆ ಹಲಸಿನ ಮರ, ಮೃಗಶಿರ ರಾಶಿ ಮೃಗಶಿರ ನಕ್ಷತ್ರಕ್ಕೆ ಆಲದ ಮರ, ಆರಿದ್ರ ನಕ್ಷತ್ರಕ್ಕೆ ಕದಲಿ ಮರ, ಪುನರ್ವಸು ನಕ್ಷತ್ರಕ್ಕೆ ಬಿದಿರು. ಬಿದಿರು, ಕದಲಿ, ಆಲ ಇದಿಷ್ಟೂ ಜೊತೆ ಆಗಿ ಹಲಸಿನ ಮರವನ್ನು ಯಾರು ಮಿಥುನ ರಾಶಿಯವರಿದ್ದೀರಿ, ಹಲಸಿನ ಮರದ ಹತ್ರ ನಿಂತು ಒಂದು ಪ್ರಾರ್ಥನೆ ಮಾಡಿ ಹಲಸಿನ ಮರವನ್ನು ಮುಟ್ಟಿ ನಮಸ್ಕಾರ ಮಾಡೋದ್ರಿಂದ ಒಳ್ಳೆಯ ಯಶಸ್ಸು ನಿಮಗಿರುತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ.